ಈಗ ಎಂ ಪಿ ಟಿಕೆಟ್ ಸರ್, ಈಗ Loksabha ಚುನಾವಣೆಗೆ ತಯಾರಿ ಮಾಡ್ಕೊಳ್ತಾ ಇದ್ದೀರಿ, ಆಲ್ರೆಡಿ ಆಹ್ವಾನ ಮಾಡಿದ್ದೀರಿ, ಅರ್ಜಿನೂ ಬಂದಿದಾವೆ ಸಾಕಷ್ಟು. ಧಾರವಾಡ Loksabha ಯಿಂದ ಈ ಬಾರಿ ಏನು ಶೆಟ್ಟರ್ಗೆ ಏನಾದ್ರು ಅವಕಾಶ ಇದೆಯಾ ಸರ್?
ಅವ್ರ ಅವರು ಶೆಟ್ಟರು ಅಭಿಪ್ರಾಯ ಕೇಳ್ತಾ ಇದ್ದೀವಿ. ಶೆಟ್ಟರು ಕೂಡ ಒಬ್ರು ಆಸ್ಪಿರೆಂಟ್ ಅಂತ ಅನ್ಕೊಂಡಿದ್ದೀನಿ ನಾನು.
ಇಲ್ಲ ಇಲ್ಲ, ಅದು ಅದು ಇಲ್ಲ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ಆಸ್ಪರೆಂಟ್
ಇಲ್ವಂತೆ ಅವರು
ಅಲ್ಲ, ನೀವು ನೀವೇನಾದ್ರು ಒತ್ತಾಯ
ಇಲ್ಲ,
ಈಗ ಆಸ್ಪಿರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ನಾ ಆಸ್ಪರೆಂಟ್ ಇಲ್ಲ ಇಲ್ಲ, ಅದನ್ನ ನೀವೇ ಕ್ರಿಯೇಟ್ ಮಾಡಿರಿ.
ನೀವು ಈಗ ಕೇಳಪ್ಪ ಇಲ್ಲಿ ತಮ್ಮ, ನಮ್ಮ ಎಮ್ ಎಲ್ ಎಗಳು ಕ್ಯಾಂಡಿಡೇಟ್ ಆಗಿದ್ದವರು ಮತ್ತು ನಮ್ಮ ವರ್ಕರ್ಸು ಯಾರನ್ನ ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡ್ತೀವಿ
ಅಲ್ಲ, ನೀವೇನಾದ್ರು ಒತ್ತಾಯ ಮಾಡಿ ಗೆಲ್ಲಿಸ್ತೀರಾ?
ಎಸ್.
ಶೆಟ್ಟರ್ನ ಬಿಜೆಪಿ ಕೆಲವರು ಬಿಜೆಪಿ ಅವರು ವಾಪಸ್ ಕರೆಸ್ಕೊ
ನಾವು. ಅದಕ್ಕೆ ಅಬ್ಸರ್ವರ್ಸ್ ಹಾಕಿದ್ವಿ. ಪ್ರತಿ ಜಿಲ್ಲೆಗಳಿಗೂ ಕೂಡ ಒಬ್ಬೊಬ್ಬ ಮಿನಿಸ್ಟರ್ಗಳನ್ನ ಅಬ್ಸರ್ವರ್ ಹಾಕಿದೀವಿ. ಅವರು ಒಪಿನಿಯನ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಒಪಿನಿಯನ್ ಕಲೆಕ್ಟ್ ಮಾಡಿ ಪ್ಯಾನೆಲ್ ಕೊಡಿ ಅಂತ ಹೇಳಿದ್ದೀವಿ. ಮೂರು ಹೆಸರು ಪ್ಯಾನೆಲ್ ಕೊಡಿ ಅಂತ. ಸೊ ಅವರಲ್ಲಿ ಯಾರು ಮುಖ್ಯ ಆಗ್ತಾರೆ, ಯಾರು ಸೂಕ್ತ ಆಗ್ತಾರೆ ಅಂತ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ.
ಅಲ್ಪಸಂಖ್ಯಾತರು ಮೂರು ಕ್ಷೇತ್ರಗಳಿಗೆ ಬೇಡಿಕೆ ಇಟ್ಟಿದ್ದಾರೆ.
ಹ್ಮ್
ಅಲ್ಪಸಂಖ್ಯಾತರ ಮೂರು ಟಿಕೆಟ್ ಬೇಕು ನಮ್ಗಂತ.
ನಾವು ಹಿಂದೆನೂ ಕೂಡ ಎರಡು ಕೊಟ್ಟಿದ್ದೀವಿ, ಈಗಲೂ ಅಲ್ಪಸಂಖ್ಯಾತರಿಗೆ ಪ್ರೊವೈಡ್ ಮಾಡ್ತೀವಿ. ಬಿಜೆಪಿಯವರು ಏನು ಮಾಡ್ತಾರೆ? ಅವ್ರು ಓಟೇ ಬೇಡ ಅಂತಾರೆ ಅಲ್ವಾ? ಅವರು are they not the Indians of citizens of this country? Are they not citizens of this country? ಹ್ಮ್ ಹೇಳಪ್ಪ, ಇದಕ್ಕೆ ಉತ್ತರ ಹೇಳ್ತಾರ ಅವರು. ಯತ್ನಾಳ್ ಹೇಳ್ತಾರೆ, ಗಡ್ಡ ಬಿಟ್ಟಿರೋರು, ಬುರ್ಕಾ ಹಾಕಿರೋರು ಬರಬೇಡಿ, ನಾನು ಭೇಟಿ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಅವರು ಬಹುತ್ವದ ಪಾರ್ಟಿನ ಅದು. ನಮ್ಮ ದೇಶ ಬಹುತ್ವ ಸಂಸ್ಕೃತಿ ಇರ್ತಕ್ಕಂಥ ದೇಶ. ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಇಂಡಿಯನ್ಸ್. ಈ ದೇಶದಲ್ಲಿ ಎಲ್ಲ ಇರ್ತಕ್ಕಂಥವ್ರು ನಾಗರಿಕರು. ಎಲ್ಲರೂ ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ.